ನಮಸ್ತೆ. ಈ ಚಾನಲ್ ರಸ್ತೆಗೆ ಈ ಚಾನಲ್ ರಸ್ತೆಗೆ ಎರಡೂವರೆ ಎಕರೆ ಜಾಗ ಮಾರಾಟ ಬಂದಿದೆ. ಜಾಗ ಎರಡು ಕಡೆ ಇದೆ, ಚಾನಲಿಂದ ಆಚೆಗೆ ಮತ್ತು ಈ ಕಡೆ. ನೋಡಿ, ಒಂದೇ ಪ್ಲಾಟ್ ಆಗೈತೆ ಜಾಗ. ಚಾನಲ್ ಇದು, ಈ ಚಾನಲ್ ಮ್ಯಾಕೆ ಇದು ಉದ್ದಕ್ಕದೆ ಒಂದು ಇನ್ನೂರು ಇನ್ನೂರೈವತ್ತು ಅಡಿ ಬರ್ತದೆ. ಇದೊಂದು ಪ್ಲಾಟ್ ಬರ್ತದೆ. ಪ್ಯೂರ್ ರೆಡ್ ಸಾಯಿಲ್ ನೋಡಿ, ಭೂಮಿ ಭೂಮಿ ಪ್ಯೂರ್ ರೆಡ್ ಸಾಯಿಲು. ಮೇಲಕ್ಕೆ ಒಂದು ಒಂದು ಕಾಲು ಎಕರೆ ಬರ್ತದೆ, ಕೆಳಕ್ಕೆ ಒಂದು ಎಕರೆ ಬರ್ತದೆ. ಇದು ಕೆಳಕ್ಕೆ ಎರಡು ಕಡೆ ಜಾಗ, ಚ ಮಧ್ಯೆ ಚಾನಲ್ ಹೋಗೈತೆ ಎರಡು ಕಡೆ. ಚಾನಲ್ ನೀರು ಸಹ ಆಗುತ್ತೆ ಜಾಗಕ್ಕೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ, ಪ್ಯೂರ್ ರೆಡ್ ಸಾಯಿಲು. ಒಂದೇ ಪ್ಲಾಟ್ ಆಗೈತೆ ಜಾಗ, ಎರಡು ಕಡೆನೂ ಒಂದೇ ಪ್ಲಾಟ್ ಆಗೈತೆ. ಅಕ್ಕಪಕ್ಕ ಎಲ್ಲ ನೋಡಿ ಡೆವಲಪ್ಮೆಂಟ್ ಏರಿಯಾ ಇದು, ನೀರಾವರಿ ಬೆಲ್ಟ್ ಇರುವಂಥ ಜಾಗ. ಪಕ್ಕದಲ್ಲಿ ನೋಡಿ ಅಡಿಕೆ ತೋಟ ಮಾಡಿದ್ದಾರೆ, ಹಿಂದೆ ಬಾಳೆ ಬೆಳೆದಿದ್ದಾರೆ. ಎಲ್ಲೆಲ್ಲೆಲ್ಲ ಡೆವಲಪ್ಮೆಂಟ್ ಆಗುವಂಥ ಏರಿಯಾ, ನೀರಾವರಿ ಬೆಲ್ಟ್ ಇರುವಂಥದ್ದು. ಪಕ್ಕಕ್ಕೆ ತೋಟ ಇದು. ಎರಡು ಕಡೆ ಜಾಗ ಇದೆ. ಜಾಗ ತುಂಬ ಚೆನ್ನಾಗಿದೆ. ಟೋಟಲ್ ಎರಡೂವರೆ ಎಕರೆ ಜಾಗ. ಒಂದೇ ಪ್ಲಾಟ್ ಆಗೈತೆ ಜಾಗ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಟಾರ್ ರೋಡಿಂದ ಐನೂರು ಮೀಟ್ರು ಚಾನಲ್ ರೋಡ್ ಬರಬೇಕು. ಈ ರಸ್ತೆಯಲ್ಲಿ ಐನೂರು ಮೀಟ್ರ್ ಬಂದರೆ ಜಾಗ ಸಿಗುತ್ತೆ. ಮಳವಳ್ಳಿಯಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ನೂರ ಹತ್ತು ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ. ಈ ಚಾನ ಈ ಭೂಮಿಗೆ ಚಾನಲ್ ನೀರು ಸಹ ಆಗುತ್ತೆ. ಜಮೀನು ಪ್ಯೂರ್ ರೆಡ್ ಸಾಯಿಲ್. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು ಸಂಪರ್ಕಿಸಿ.
ಸ್ಟಾರ್ಟ್ ಆಯ್ತದೆ.